ನಮ್ಮ ಜಿಲ್ಲಾಧ್ಯಕ್ಷರಾದ ಪ್ರದೀಪ್ ಜಂಜೀರೆ ಅವರು ಮತ್ತು ಗೌರವಾಧ್ಯಕ್ಷರಾದ KT Vishwanath sir ಅವರ ಒಂದು ಮತ್ತು ಎಲ್ಲ ಸದಸ್ಯರ ಒಂದು ನೇತೃತ್ವದಲ್ಲಿ ನಾವು ಇವತ್ತು ಒಳ ಮೀಸಲಾತಿ ಕುರಿತು ಏನು SC right committee, SC ಬಲಗೈ ಹೊಲೆಯ ಕಮ್ಯುನಿಟಿ ವತಿಯಿಂದ ನಾವು ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದಿದ್ದೆವು. ಇದರ ವಿಶೇಷತೆ ಏನಂದರೆ, ನಾವು ಬಂದು ಇವತ್ತಿನ ಹಿಡಿದು ನಮ್ಮಲ್ಲಿ ಒಳ ಮೀಸಲಾತಿಯ ಒಂದು ಏನು ಸರ್ವೆ ಸ್ಟಾರ್ಟ್ ಆಗಿದೆ.
ಎಲೆಕ್ಷನ್ ಆಯ್ತು.
ಆದ ಕಾರಣ ಎಲ್ಲ ನಮ್ಮ ಬಾಂಧವರಲ್ಲಿ ಯಾರು SC ಹೊಲೆಯ ಅಂತೇನು ಜಾತಿಯವರು ರೈಟ್ ಕಮ್ಯುನಿಟಿಯವರು ಇದ್ದಾರೆ, ಅವರೆಲ್ಲ ಅಂಬೋದು ಇವತ್ತು ಸರ್ವೆಯಲ್ಲಿ ಏನು ಮನೆ ಮನೆಗೆಲ್ಲ ಸರ್ವೆ ಮಾಡ್ಕೋತ ಬರ್ತಾರೆ. ಆ ಸರ್ವೆ ಅಧಿಕಾರಿಗಳಿಗೆ ಸಂಪೂರ್ಣ ಮಾಹಿತಿ ಅಂದರೆ ಅವರ ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಎಲ್ಲ ತೋರಿಸಿ ಅವರು ಯಾವ ಜಾತಿಗೆ ಸೇರ್ಪಟ್ಟರು ಸ್ಪಷ್ಟವಾಗಿ ನಾವು ಏನು ಬರ್ಸ್ಬೇಕಂದ್ರೆ ಹೊಲೆಯ ಅಂಥೇಳಿ ಕ್ರಮ ಸಂಖ್ಯೆ 044.3ರಲ್ಲಿ ನಮೂದಿಸಲಾಗಿದೆ. ಅಲ್ಲಿ ಅದ್ರ ಮುಂದೆ ಹೊಲೆಯ ಅಂತೇನು ಬರ್ತಿದ್ದಾರೆ, ಅದನ್ನು ಎಲ್ಲರೂ ದಯವಿಟ್ಟು ಅದೇ ಎಂಬುದನ್ನು ನಮೂದಿಸಬೇಕು. ಅದು ಬಿಟ್ಟು ಬೇರೆದಂಬುದು ಯಾವುದು ಆದಿ ಕರ್ನಾಟಕ ಅವು ಇವೆಲ್ಲ ಎಲ್ಲ ಈ ಕಡೆ ಇಲ್ಲ ಅವರ. ಅಂದ್ರೆ ಯಾರೂ ಕನ್ಫ್ಯೂಸ್ ಆಗಲ್ದೇ, ಯಾರು ಅಂಬೋದು ಬೇರೆ ಬೇರೆ ಎಂಬುದು ಯೋಚನೆ ಮಾಡದೇ ಸ್ಪಷ್ಟವಾಗಿ ಹೊಲೆಯ.